ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ದಿನಮಾನಗಳಲ್ಲಿ ಸಾವಯವ ಕೃಷಿ ಎಷ್ಟು ಮುಖ್ಯ ಅನ್ನುವಂತ ವಿಚಾರವಾಗಿ ಇವತ್ತು ನಮ್ಮ ಆ, ಕೃಷಿ ವಿಶ್ವವಿದ್ಯಾನಿಲಯದ ಬೋರಯ್ಯ ಸರ್ ಪ್ರಾಧ್ಯಾಪಕರು ಇವರು ನಮ್ಮ ಜೊತೆ ಇದ್ದಾರೆ, ಅವರು ತಿಳಿಸ್ಕೊಡ್ತಾರೆ. ದಯವಿಟ್ಟು ಈ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಕೇಳಿ. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮ.
ನಮಸ್ತೆ ನಮಸ್ತೆ.
ಸರ್, ಇವತ್ತಿನ ದಿನಗಳಲ್ಲಿ ಸಾವಯವ ಕೃಷಿ ಎಷ್ಟು ಮುಖ್ಯ, ಯಾಕೆ ಬೇಕು ಅನ್ನುವಂತ ವಿಚಾರವನ್ನ ದಯವಿಟ್ಟು ತಿಳಿಸ್ಕೊಡಿ.
ಇದು ಒಳ್ಳೆ ಆ, ಪ್ರಶ್ನೆ. ಈಗ ಈಗ ತಮಗೆಲ್ಲ ತಿಳಿದಿರೋ ಮಟ್ಟಿಗೆ ಈಗ ನಾವೇನು ತಿನ್ನುವ ಆಹಾರ ಇದೆ ಅದು ಎಲ್ಲವನ್ನೂ ಸಹ ಕಲುಷಿತ ಆಹಾರವನ್ನ ನಾವು ಇವತ್ತಿನ ದಿವಸ ನಾವು ತಿಂತಾ ಇದೀವಿ. ಇದರ ಜೊತೆ ನಾವು ಜೀವಿಸುವ ಭೂಮಿ ಆಗಿರ್ಬೋದು, ವಾಸ ಮಾಡುವ ಪರಿಸರ ಆಗಿರ್ಬೋದು, ಉಸಿರಾಡ ಗಾಳಿ ಆಗಿರ್ಬೋದು, ಇವೆಲ್ಲವನ್ನೂ ಸಹ ಕಲುಷಿತಗೊಂಡಿದ್ದಾವೆ. ಆಮೇಲೆ ಕುಡಿಯೋ ನೀರು ಸಹ ಕಲುಷಿತವಾಗಿದ್ದಾವೆ. ಇದಕ್ಕೆಲ್ಲ ನಾನಾ ಕಾರಣಗಳಿದ್ದಾವೆ. ಅದರಲ್ಲೂ ಸಹ ಕೆಲವೊಂದು ಕಾರಣಗಳು ನಾವು ಉಪಯೋಗ ಬಳಕೆ ಮಾಡ್ತಿರುವ ಒಂದು ಪರಿಕರಗಳು,
ಕೆಮಿಕಲ್ಸ್,
ಯಾವ ಆ, ರಾಸಾಯನಿಕ ವಸ್ತುಗಳು. ಆ, ಈ ಒಂದು ಆ, ನಾವು ಆ, ತೆಗೆ ತೆಗೆದುಕೊಳ್ಳದೆ ಸಾವಯವ ಪರಿ ಒಬ್ಬ- ಒಂದು ಕೃಷಿಯಲ್ಲಿ ನಾವು ಮಾಡಿದ್ದೇ ಆದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಮುಖ್ಯವಾಗಿ. ಆಮೇಲೆ ಇದಕ್ಕಿಂತ ಮುಖ್ಯವಾಗಿ ನಾವ್ ಏನು ಭೂಮಿಯಿಂದ ನಾವ್ ಏನು ಬೆಳೆಯನ್ನ ಬೆಳೀತಾ ಇದೀವಿ ಸಹ ಅದನ್ನು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದಕ್ಕೆಲ್ಲಾ ಆ, ಪ್ರಾಮುಖ್ಯತೆಗಳದ ಪರಿಸರ, ಪರಿಸರದಲ್ಲೂ ನಾವು ಉಸಿರಾಡ ಗಾಳಿನೂ ಸಹ ಚೆನ್ನಾಗಿರುತ್ತೆ. ಈ ಒಂದು ದೃಷ್ಟಿಯಿಂದ ನಾವು ಸಾವಯವ ಕೃಷಿಯನ್ನ ಮಾಡಿದ್ರೆ ತುಂಬಾ ಉತ್ತಮ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾ, ಈಗ ತಮ್ಮ ಮುಂದೆ ಹೇಳಿದೆ ಸಾವಯವ ಕೃಷಿ ಏನಕ್ಕೆ ಬೇಕು ಅಂತಂದೇಳಿ. ಓಕೆ, ಇದನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾವು ಒಂದೊಂದಾಗಿ ತಮ್ಮ ಮುಂದೆ ವಿವರಿಸ್ತಾ ಹೋಗ್ತಾ ಇದ್ದೇನೆ. ಇದಕ್ಕೆ ಏನು ಪರಿಕರಗಳು, ಕೃಷಿ ಪರಿಕರಗಳು ಬೇಕಾಗುತ್ತೆ. ಅದರಲ್ಲಿ ತಮ್ಗೆಲ್ಲ ತಿಳಿದಿರೋ ಮಟ್ಟಿಗೆ ನಾವೇನು ಅನಾದಿ ಕಾಲದಿಂದ ನಾವು ಬಳಕೆ ಮಾಡ್ತಾ ಇದ್ದೇವೆ, ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ದನಿನ ಗೊಬ್ಬರ ಆಗಿರ್ಬೋದು, ಆಮೇಲೆ ಎರೆಹುಳು ಗೊಬ್ಬರ ಆಗಿರ್ಬೋದು. ಇದರ ಜೊತೆ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ರೈತ ಬಾಂಧವರು ಈಗಾಗಲೇ ಮಾಡ್ತಾ ಇದ್ದಾರೆ ಏನು, ಆ, ಬೀಜಾಮೃತ ತಯಾರಿಕೆ, ಜೀವಾಮೃತ ತಯಾರಿಕೆ, ಪಂಚಗವ್ಯ ತಯಾರಿಕೆ, ಆಮೇಲೆ ಆ ಜೈವಿಕ ಆ ಜೀವರಸ ಸಾರ, ಆಮೇಲೆ ಎರೆಜಲ, ಇವುಗಳೆಲ್ಲವನ್ನೂ ಬಳಕೆ ಮಾಡ್ಕೊಂಡ್ಬಿಟ್ಟು ನಾವೊಂದು ಇವನ್ನ ಎಲ್ಲವನ್ನೂ ಬಳಕೆ ಮಾಡ್ಬೋದು. ಅಥವಾ ಅವರ ಸ- ರೈತರ ಸಾಮರ್ಥ್ಯಕ್ಕೆ ತಕ್ಕಂತೆ ಯಾವ್ಯಾವುದು ಅವರಲ್ಲಿ ಲಭ್ಯವಿರುತ್ತೆ, ರಿಸ- ಏನೋ ಸಂಪನ್ಮೂಲಗಳು ಯಾವ್ಯಾವುದು ಲಭ್ಯ ಇರುತ್ತೆ, ಆ ಸಂಪನ್ಮೂಲಗಳನ್ನ ಸದ್ಬಳಕೆ ಮಾಡ್ಕೊಂಡ್ಬಿಟ್ಟು ಅವರ ನಿರಂತರವಾಗಿ ಕೃಷಿಯನ್ನ ಮಾಡಿದ್ದೇ ಆದ್ರೆ ಸಾವಯವದಲ್ಲಿ ಉತ್ತಮವಾದ ಓ- ಇಳುವರಿಯನ್ನ ಪಡಿಬೋದು. ಇದರ ಜೊತೆ ಮುಖ್ಯವಾಗಿ ನಮ್ಮ ಜೀವಿಸುವುದು ಏನು ನಾನು ಹೇಳಿದ್ನಲ್ವಾ, ಮಣ್ಣಾಗಿರ್ಬೋದು, ಪರಿಸರ ಆಗಿರ್ಬೋದು, ಇ- ಇದಾದ್ಮೇಲೆ ನಮ್ಮ ಏನು ಜೀವನ ಶೈಲಿ ಅದನ್ನು ಸಹ ಉತ್ತಮವಾಗಿ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಆಮೇಲೆ ಓಕೆ, ಇದನ್ನ ಆ, ಹೆಂಗೆ ನಾವು ಮಾಡೋದು, ಇದನ್ನೆಲ್ಲವನ್ನೂ ಸಹ ನಮ್ಮ ಒಂದು ಕೃಷಿ ಸಂಶೋಧನಾ ಕೇ ಸಂಶೋಧನಾ ಸಂಸ್ಥೆ ಜಿ ಕೆ ವಿ ಕೆಯಲ್ಲಿ ಪ್ರಾತ್ಯಕ್ಷ ರೂಪದಲ್ಲಿ ನಮ್ಮ ಒಂದು ಕೇಂದ್ರದಲ್ಲಿ ನಾವು ಮಾಡ್ತಾ ಇದೀವಿ. ಅದನ್ನೆಲ್ಲ ರೈತ ಬಾಂಧವರು ಬಂದ್ಬಿಟ್ಟು ಅದನ್ನ ವೀಕ್ಷಣೆ ಮಾಡಿದ್ರೆ ಅವರಿಗೆ ಬೇಕಾಗ.
ಅಂತ ಮಾಹಿತಿಯನ್ನ, ಇನ್ನೂ ಹೆಚ್ಚಿನ ಮಾಹಿತಿಯನ್ನ, ಆಮೇಲೆ ಪಂಚಗವ್ಯ ಆಗಿರ್ಬೋದು, ಇದನ್ನ ತಾವು ಪ್ರತ್ಯಕ್ಷ ರೂಪದಲ್ಲಿ ನಮ್ಮ ಕೇಂದ್ರಕ್ಕೆ ಬ- ಬಂದ್ರೆ ಅದನ್ನ ತಾವು ನೋಡ್ಬೋದು. ಈ ನಿಟ್ಟಿನಲ್ಲಿ ನಾನು ಎಲ್ಲಾ ರೈತ ಬಾಂಧವರಲ್ಲಿ ಒಂದು ಕಳಕಳಿಯ ಮನವಿ ಏನಂತ ಹೇಳಿದ್ರೆ, ನಾವು ಜೀವಿಸುವ ಆರು ನಾವು ಇರುವ ಮಣ್ಣನ್ನ ನಾವು ಆ ಆ, ಉಳಿಸೋಣ. ಆಮೇಲೆ ನಮ್ಮ ಜೀವನ ಕ್ರಮವನ್ನ ನಾವು ಚೇ ಪರಿವರ್ತನೆ ಮಾಡ್ಕೊಂಡು ನಮ್ಮ ಜೀವನವನ್ನ ಚೆನ್ನಾಗಿ ಇಟ್ಕೊಳ್ಳೋಣ. ಆಮೇಲೆ ಇವು ಇದಕ್ಕೆಲ್ಲ ಮುಖ್ಯವಾಗಿ ಪರಿಸರ, ಪರಿಸರವನ್ನ ನಾವು ಸಂರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ನಾವು ನೀವೆಲ್ಲ ಶ್ರಮ ವಹಿಸೋಣ. ಇದಕ್ಕೆ ಪೂರಕವಾದ ಪೂರಕವಾದಂತ ಕೃಷಿ ಕೆಲಸಗಳನ್ನ ಮಾಡೋಣ ಅಂತೇಳಿ ತಮ್ಮ ರೈತ ಬಾಂಧವರಲ್ಲಿ ಹೇಳ್ತಾ, ಯಾಕಂತ ಹೇಳಿದ್ರೆ ಇದೆಲ್ಲ ಈ ಭೂಮಿ ಆಗಿರ್ಬೋದು, ಇದು ಪರಿಸರ ಆಗಿರ್ಬೋದು, ಇವೆಲ್ಲ ನಮ್ಮದೇನು ಆಸ್ತಿ ಅಲ್ಲ. ನಮ್ಮ ಅನಾದಿ ಕಾಲದಿಂದ ಹಿರಿಯರು ಬಿಟ್ಟುಕೊಟ್ಟಿರುವ ಇದು ಬಳುವಳಿ. ಈ ಒಂದು ಬಳುವಳಿಯನ್ನ ನಮ್ಮ ಮುಂದೆ ಮುಂದಿನ ಯುವ ಪೀಳಿಗೆಗೂ ಸಹ ತಗೊಂಡೋಗೋಣ, ಅದನ್ನ ಸಂರಕ್ಷಣೆ ಮಾಡೋಣ ಅಂದೇಳಿ, ಇದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಅಂದೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
Thank you.